ಅಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಶ್ರೀರಾಮಚಂದ್ರನ ಗುಣಮಹಿಮೆಗಳನ್ನೆಲ್ಲ ಹನುಮಂತ ಬಿಡಿಸಿ ಹೇಳಿದ್ದನ್ನ ಕೇಳಿ ಸಂತೋಷಪಟ್ಟ ಸೀತಾದೇವಿ ಏನ್ ಮಾಡ್ತಿದ್ದಾನೆ, ಹೇಗಿದ್ದಾನೆ ಇತ್ಯಾದಿ ಸಂಗತಿಗಳನ್ನು ವಿಚಾರಿಸ್ತಾಳೆ. ವಿಚಾರಿಸಿದಾಗ ಹನುಮಂತ ತುಂಬ ಮೊದಲನೇದಾಗಿ ರಾಮನ ಬಗ್ಗೆ ನಮ್ಗೆ ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತು ಹೇಳ್ತಾನೆ. ಆಮೇಲೆ ರಾಮನ ಅಸಾಧಾರಣ ಗುಣಧರ್ಮಗಳ ಬಗ್ಗೆಯೂ ಕೂಡ ಮಾತಾಡ್ತಾನೆ. ಹೆದರಬೇಕಾಗಿಲ್ಲ ಅನ್ನೋ ಧೈರ್ಯವನ್ನು ತುಂಬುವ ಕೆಲವು ಮಾತುಗಳನ್ನು ಹೇಳಿ ಏನ್ ಮಾಡಿದ ಅನ್ನೋದನ್ನು ಮುಂದೆ ಹೇಳ್ತಿದ್ದಾರೆ ಸುಧಾ ಅವ್ರು ಹೇಳಿ. ಹನುಮಾನ್ ಪ್ರಾಂಜಲಿ ಪ್ರೋಚೇ
ಹನುಮಾನ್ ಪ್ರಾಂಜಲಿಃ ಪ್ರೋಚೆ.
ಪಾದಯೋರ್ದೇವಿತೇ ಶಪೇ. ಕೇಳಿಸ್ತಿದ್ಯಾ? ಕ್ಷಿಪ್ರಮೇಷ್ಯತಿ ಕಾಕುತ್ಸ್ಥ ಸಾನುಜಸ್ ಸಕಪಿವ್ರಜಃ.
ಸಾನುಜಃ ಸಕ.
ಹನುಮಾನ್ ಪ್ರಾಂಜಲಿ ಪ್ರೋಚೆ, ನಡುಗುತ್ತಾ ರಾವಣನ ಆಟೋಪಗಳಿಗೆ ಭಯಪಟ್ಟು ಸೀತಾದೇವಿ ತುಂಬಾ ಅಧೈರ್ಯವನ್ನ ತಾಳಿದ್ದನ್ನ ಗಮನಿಸಿದ್ದಾನೆ. ಅಳ್ತಾ ಅವಳು ಮಾತಾಡುವುದಕ್ಕೋಸ್ಕರ ಧೈರ್ಯ ತುಂಬುವ ಮಾತುಗಳನ್ನ ಹನುಮಂತ ಮುಂದಿನ ಪದ್ಯದಲ್ಲಿ ಹೇಳ್ತಿದ್ದಾನೆ. ಹನುಮಾನ್ ಪ್ರಾಂಜಲಿ ಎರಡು ಕೈಗಳನ್ನು ಮುಗಿದು ಪ್ರೋಚೆ ಹೇಳಿದನು. ಏನು ಅಂತ? ಹೇ ದೇವಿ, ತೇ ಪಾದಯೋಹೋ ಶಫೆ. ಶಪೆ ಅಂತಂದ್ರೆ ಆಣೆ ಮಾಡಿ ಹೇಳ್ತೇನೆ ಅಂತ, ಆಣೆ ಇಟ್ಟಾಡುವೆನು ಅಂತ ನಾವು ಮಾತಾಡೋದನ್ನೇ ಸಂಸ್ಕೃತದಲ್ಲಿ ಶಪೆ. ಶಾಪ ಕೊಡುವುದು ಅಂತ ಬೇರೆ, ಇದು ಶಪೆ ಅಂತಂದ್ರೆ ಶಪಥ ಅನ್ನುವ ಅರ್ಥದಲ್ಲಿ. ಶಪಥ ಮಾಡ್ತೇನೆ, ತೇ ಪಾದಯೋ ನಿನ್ನ ಅಡಿಗಳಿಗೆರಗಿ ನಾನು ನಿಶ್ಚಯ ಮಾಡಿ ಹೇಳ್ತಾ ಇದ್ದೇನೆ. ಕಾಕುತ್ಸ್ಥಃ ಕಪಿವ್ರಜಃ ಸಾನುಜಃ ಕ್ಷಿಪ್ರಮೇಷ್ಯತಿ. ತಮ್ಮನೊಂದಿಗೆ ಕೂಡಿಕೊಂಡು ಕಪಿಗಳ ವ್ರಜ ಅಂದ್ರೆ ಗುಂಪು, ಕಪಿಗಳ ಸಮೂಹದೊಂದಿಗೆ ಕ್ಷಿಪ್ರಂ ಬಹಳ ಬೇಗನೆ ಕಾಕುತ್ಸ್ಥಃ ಕಾಕುತ್ಸ್ಥನು ಏಷ್ಯತಿ ಬರಲಿದ್ದಾನೆ. ತಮ್ಮನಿಂದ ಕೂಡಿಕೊಂಡು ಕಪಿಗಳ ಗುಂಪಿನ ಜೊತೆ ಸೇರಿ ಕಕುತ್ಸ್ಥ ವಂಶೀಯನಾದಂತಹ ಶ್ರೀರಾಮಚಂದ್ರ ಕ್ಷಿಪ್ರಂ ಕೂಡಲೇ ಇಲ್ಲಿಗೆ ಬರಲಿದ್ದಾನೆ. ನಾನು ಇಲ್ಲಿಂದ ಹೋಗಿ ಹೇಳಲಿಕ್ಕೆ ಮಾತ್ರ ಬಾಕಿ ಇರುವುದು, ಅವರು ಅಲ್ಲೆಲ್ಲ ರೆಡಿಯಾಗಿ ಕೂತಿದ್ದಾರೆ. ನಾನು ದಿಕ್ಕು ಹೇಳಿ ರಾವಣನ ಸೊಕ್ಕಿನ ಬಗ್ಗೆ ಚೂರು ವಿವರವನ್ನು ಕೊಟ್ರೆ, ಇಲ್ಲಿರುವ ಮಾಹಿತಿಯನ್ನು ನೀಡಿದ್ರೆ ರಾವಣ ಕೂಡಲೇ ಇಲ್ಲಿಗೆ ಬರ್ತಾನೆ. ಹನುಮಾನ್ ಪುಲ್ಲಿಂಗ ಪ್ರಥಮ ಏಕ, ಹನುಹು ಅಸ್ಯ ಅಸ್ತಿ ಇತಿ ಹನುಮಾನ್. ಪ್ರಾಂಜಲಿಹಿ ಪ್ರಕೃಷ್ಟಃ ಅಂಜಲಿಹಿ ಯಸ್ಯ ಸಹ ಪ್ರಾಂಜಲಿಹಿ. ಪ್ರೋಚೆ ಪ್ರ ಉಪಸರ್ಗ ವಚ ಪರಿಭಾಷಣೆ ಲಿಟ್ ಪ್ರಥಮ ಏಕ. ಪಾದಯೋಃ ಸಪ್ತಮಿ ದ್ವಿವಚನ ದೇವಿ ಸಂಬೋಧನೆ. ತೇ ಷಷ್ಠಿ ಏಕ ತ್ರಿಲಿಂಗಕಃ. ಶಪೆ ಶಪತೆ ಶಪೇತೆ ಶಪಂತೆ ಉತ್ತಮ ಏಕ. ಶಪ ಆಕ್ರೋಶೆ ಅನ್ನುವ ಧಾತುವಿನಿಂದ ಹುಟ್ಟಿದ ಶಬ್ದ. ಶಾಪವು ಹಾಗೇನೆ ಆಕ್ರೋಶದಿಂದಲೇ ಬರುವಂಥದ್ದು. ಕ್ಷಿಪ್ರಂ ಇದು ಕ್ರಿಯಾ ವಿಶೇಷಣವಾಗಿ ಬಂತು ಕೂಡ್ಲೆ. ಏಷ್ಯತಿ ಲೃಟ್ ಇಣಗತೌ ಲೃಟ್ ಪ್ರಥಮ ಏಕ. ಕಾಕುತ್ಸ್ಥಃ ಕಕುತ್ಸ್ಥೆ ಕಕುತ್ಸ್ಥಸ್ಯ ಗೋತ್ರಂ ಪುಮಾನ್ ಗೋತ್ರಾಪತ್ಯಂ ಪುಮಾನ್, ಕಕುತ್ಸ್ಥನ ಗೋತ್ರದಲ್ಲಿ ಬಂದವ ಕಾಕುತ್ಸ್ಥ ಪುಲ್ಲಿಂಗ ಪ್ರಥಮ ಏಕ.
ಅನುಜೇನ ಸಹಿತಃ ಸಾನುಜಃ ಪುಲ್ಲಿಂಗ ಪ್ರಥಮ ಏಕ. ಕಪೀನಾಂ ವ್ರಜಃ ಕಪಿವ್ರಜಃ ಕಪಿವ್ರಜೇನ ಸಹಿತಃ ಸಕಪಿವ್ರಜಃ ಪುಲ್ಲಿಂಗ ಪ್ರಥಮ ಏಕ. ನೆಕ್ಸ್ಟ್ ಸಹನ ಅವ್ರು ಹೇಳಿ. ದಶಾನನೋ ರಾಮಬಾಣೈಃ
ದಶಾನನೋ ರಾಮಬಾಣೈಃ ದಶಾನನೋ ರಾಮಬಾಣೈಃ.
ದಶಾಂತಂ ಧೃತಮೇಷ್ಯತಿ
ದಶಾಂತಂ ಧೃತಮೇಷ್ಯತಿ ದಶಾಂತಂ ಧೃತಮೇಷ್ಯತಿ.
ನಿದ್ರಾವಾನ್ ಕುಂಭಕರ್ಣೋಪಿ
ನಿದ್ರಾವಾನ್ ಕುಂಭಕರ್ಣೋಪಿ ನಿದ್ರಾವಾನ್ ಕುಂಭಕರ್ಣೋಪಿ.
ದೀರ್ಘನಿದ್ರಾಂ ಗಮಿಷ್ಯತಿ.
ದೀರ್ಘನಿದ್ರಾಂ ಗಮಿಷ್ಯತಿ ದೀರ್ಘನಿದ್ರಾಂ ಗಮಿಷ್ಯತಿ.
ದಶಾನನಃ ರಾವಣ ರಾಮಬಾಣೈಃ ದಶಾಂತಂ ಏಷ್ಯತಿ ಧೃತಂ. ಧೃತ ಅಂದ್ರೆ ಕೂಡ್ಲೆ ಅಂತ ಅರ್ಥ. ದಶಾನನಃ, ದಶ ಅಂದ್ರೆ ದಿಕ್ಕು, ದಿಕ್ಕು ಕೊನೆ ಆಗುದು ಅಂದ್ರೆ ಮುಂದೆ ಬದುಕ್ಲಿಕ್ಕಿಲ್ಲ ಅಂತ, ಸಾವು ಅಂತ ಅರ್ಥ ಅದಕ್ಕೆ. ದಿಕ್ಕಿಲ್ಲ, ದೇಶ ಇಲ್ಲ, ಮುಂದೇನು ಅಂತ ಗೊತ್ತಿಲ್ಲ, ಪ್ರಾಣ ಹೋಗುವ ಸ್ಥಿತಿ ಅಂತ. ಆ ಅರ್ಥದಲ್ಲಿ ದಿಕ್ಕು ಅನ್ನುವ ಶಬ್ದವನ್ನ ಜೀವನಕ್ಕೆ ಕೊನೆ ಅಂತ, ದಿಕ್ಕಿನ ಅಂತ. ದಶಾಂತಂ ಸಾವನ್ನ ಧೃತಂ ಅವಶ್ಯವಾಗಿ ಏಷ್ಯತಿ. ಯಾರು? ರಾವಣನ, ದಶಾನನಾದವನು ರಾಮನ ಬಾಣಗಳಿಂದ ಅವಶ್ಯ ಸಾಯ್ತಾನೆ. ಇನ್ನು ನಿದ್ರಾವಾನ್ ಕುಂಭಕರ್ಣ, ಎಲ್ಲರಿಗಿಂತ ಹೆಚ್ಚು ನಿದ್ದೆ ಮಾಡುವ ಸ್ವಭಾವದ ಕುಂಭಕರ್ಣನು ಅವನು ಕೂಡ ದೀರ್ಘ ನಿದ್ರಾಂ ಗಮಿಷ್ಯತಿ, ಅಂದ್ರೆ ಅವನು ಕೂಡ ಸಾಯ್ತಾನೆ ಅಂತ ಅರ್ಥ. ದಶಾನನಃ, ದಶ ಆನನಾನಿ ಯಸ್ಯ ಸಹ ದಶಾನನಃ ಪುಲ್ಲಿಂಗ ಪ್ರಥಮ ಏಕ. ರಾಮಸ್ಯ ಬಾಣಾಃ ರಾಮಬಾಣಾಃ ತೈಃ ರಾಮಬಾಣೈಃ ತೃತೀಯ ಬಹು. ದಶಾಂತಂ ಸಾವು ಅಂತ ಅರ್ಥ. ದಶಾಯಾಹ ಅಂತಂ ಜೀವನದ ಕೊನೆಯನ್ನ. ಮರಣಂ ಧೃತಂ ಶೀಘ್ರಂ ಕೂಡಲೇ. ಏಷ್ಯತಿ ಲೃಟ್ ಉತ್ತಮ ಏಕ. ನಿದ್ರಾವಾನ್, ನಿದ್ರಾ ಅಸ್ಯ ಅಸ್ತೀತಿ ನಿದ್ರಾವಾನ್ ವತು ಪ್ರತ್ಯಯಾಂತವಾದ ಶಬ್ದ. ಕುಂಭಕರ್ಣಃ ಕುಂಭ ಕುಂಭ ಇವ ಕರ್ಣೋ ಯಸ್ಯ ಸಹ ಅಪಿ ಅವ್ಯಯ ಕುಂಭಕರ್ಣೋಪಿ ಪುರುರೂಪ. ದೀರ್ಘನಿದ್ರಾಂ ಇದು ಹಾಗೆ ದೀರ್ಘ ನಿದ್ರಾ ದೀರ್ಘನಿದ್ರಾ ತಾಂ ದೀರ್ಘಾಚ ಸಾ ನಿದ್ರಾಚ ಉದ್ದವಾದ ನಿದ್ದೆ ಅಂದ್ರೆ ಚಿರನಿದ್ದೆ ಅಂತ ಅರ್ಥ, ಸಾವು. ಗಮಿಷ್ಯತಿ ಗಮಲ್ಗತೌ ಲೃಟ್ ಉತ್ತಮ, ಲೃಟ್ ಪ್ರಥಮ ಏಕ ಗಮಲ್ಗತೌ. ನವನಿಧಿ ಅವ್ರು ಹೇಳಿ. ಅಪನೇಷ್ಯತ್ಯ ಪ್ರಿಯಾಂಸ್ತೆ
ಅಪನೇಷ್ಯತ್ಯ ಪ್ರಿಯಾಂಸ್ತೆ ಅಪನೇಷ್ಯತ್ಯ ಪ್ರಿಯಾಂಸ್ತೆ
ರಾಮಸ್ತ್ವಾಂ ನೇಷ್ಯತೆ ಧೃತಂ
ರಾಮಸ್ತ್ವಾಂ ನೇಷ್ಯತೆ ಧೃತಂ ರಾಮಸ್ತ್ವಾಂ ನೇಷ್ಯತೆ ಧೃತಂ
ಅಥವಾಸ್ಮಿನ್ ಮುಹೂರ್ತೆ ತ್ವಾಂ
ಅಥವಾಸ್ಮಿನ್ ಮುಹೂರ್ತೆ ತ್ವಾಂ ಅಥವಾಸ್ಮಿನ್ ಮುಹೂರ್ತೆ ತ್ವಾಂ
ನಯೇಯಂ ರಾಮ ಸನ್ನಿಧಿಂ.
ನಯೇಯಂ ರಾಮ ಸನ್ನಿಧಿಂ ನಯೇಯಂ ರಾಮ ಸನ್ನಿಧಿಂ.
ಶ್ರೀರಾಮನು ತೇ ನಿನಗೆ ಅಪ್ರಿಯನಾದ ರಾವಣನ ಸೇನೆಯ ರಕ್ಕಸರನ್ನು ಖಂಡಿತ ನಾಶಗೊಳಿಸುತ್ತಾನೆ. ಬೇಗನೆ ಧೃತಂ ಅಪನೇಷ್ಯತಿ, ದೂರೀಕರಿಸುವುದು. ಅಪನಯನ ಅಂದ್ರೆ ಒದ್ದೋಡಿಸುವುದು. ಅಪನೇಷ್ಯತಿ, ಉಪನಯನ ಅಂದ್ರೆ ಹತ್ತಿರಕ್ಕೆ ಕರೆದು ಉಪದೇಶ ಮಾಡುವುದು. ಅಪನೇಷ್ಯತಿ ಅಂದ್ರೆ ಒದ್ದೋಡಿಸುವುದು. ಅಪ್ರಿಯಾನ್ ರಾಕ್ಷಸಾನ್, ಅಪ್ರಿಯರಾದ ರಕ್ಕಸರನ್ನು ರಾಮಃ ಅಪನೇಷ್ಯತಿ ತ್ವಾಂ ನಿನ್ನನ್ನು ಧೃತಂ ನೇಷ್ಯತಿ, ನೇಷ್ಯತೆ ಕರೆದೊಯ್ಯುತ್ತಾನೆ. ಆನೇಷ್ಯತಿ ನಿನ್ನನ್ನು ಕರ್ಕೊಂಡು ಬರ್ತಾನೆ. ಅಥವಾ ಒಂದು ವೇಳೆ ಅಷ್ಟು ಕಾಯುವ ತಾಳ್ಮೆ ಇಲ್ಲ, ಈಗ್ಲೇ ಇಲ್ಲಿಂದ ಹೊರಡ್ಬೇಕಾಗಿದೆ, ಇಷ್ಟು ದುಸ್ಥಿತಿ, ಇವನ ಈ ಉಪಟಳ ತಡಿಲಿಕ್ಕಾಗ್ತಿಲ್ಲ ಅನ್ನೋದೇನಾದ್ರೂ ಇದ್ರೆ, ಅಥವಾ ಅಸ್ಮಿನ್ ಮುಹೂರ್ತೆ ತ್ವಾಂ ನಯೇಯಂ ರಾಮ ಸನ್ನಿಧಿಂ, ಇದೇ ಮುಹೂರ್ತದಲ್ಲಿ ನಾನು ನಿನ್ನನ್ನ ರಾಮನ ಸಾನ್ನಿಧ್ಯಕ್ಕೆ ಕರೆದೊಯ್ಯಬಲ್ಲೆ, ಕರೆದೊಯ್ಯುತ್ತೇನೆ, ಮುಟ್ಟಿಸುತ್ತೇನೆ. ಅಪನೇಷ್ಯತಿ ನೀನ್ಯ ಪ್ರಾಪಣೆ ಅಪೋಪಸರ್ಗ ಲೃಟ್ ಪ್ರಥಮ ಏಕ ಅಪ್ರಿಯಾನ್ ನ ಪ್ರಿಯಾಹ ಅಪ್ರಿಯಾಹ ತಾನ್ ನ ಪ್ರಿಯಾನ್ ದ್ವಿತೀಯ ಬಹು ತೇ ಷಷ್ಠಿ ಏಕ ರಾಮಃ ಪುಲ್ಲಿಂಗ ಪ್ರಥಮ ಏಕ ತ್ವಾಂ ತ್ರಿಲಿಂಗಕ ಪ್ರಥಮ ಏಕ ನೇಷ್ಯತೆ ಲೃಟ್ ಪ್ರಥಮ ಏಕ ನೀನ್ಯ ಪ್ರಾಪಣೆ ಧೃತಂ ಅವ್ಯಯ ಅಥವಾ ಅವ್ಯಯ ಅಸ್ಮಿನ್ ಸಪ್ತಮಿ ಏಕವಚನ ಮುಹೂರ್ತೆ ಸಪ್ತಮಿ ಏಕವಚನ ನಪುಂಸಕಲಿಂಗ ತ್ವಾಂ ದ್ವಿತೀಯ ಏಕ ಆಗ ಹಿಂದಿದ್ದು ತ್ವಾಂ, ನಾನು ತ್ವಂ ಅಂತ ಅನ್ಕೊಂಡು ಹೇಳಿದೆ, ಹಿಂದಿದ್ದು ಕೂಡ ತ್ವಾಂ ನೇಷ್ಯತೆ, ಅಲ್ಲೂ ಕೂಡ ದ್ವಿತೀಯ ಏಕ. ನಯೇಯಂ ಉತ್ತಮ ಏಕ, ನಯ ನಯೇತ್ ನಯೇತಾಂ ನಯೇಯುಹು ನಯೇಹ ನಯೇತಂ ನಯೇತ ನಯೇಯಂ ನಯೇವ ನಯೇಮ ಕೊಂಡೊಯ್ಯಬಲ್ಲೆ. ವಿಧಿಲಿಂಗ್ ಉತ್ತಮ ಏಕ, ರಾಮಸ್ಯ ಸನ್ನಿಧಿ ತಂ ರಾಮ ಸನ್ನಿಧಿ ದ್ವಿತೀಯ ಏಕ. ನೆಕ್ಸ್ಟ್ ಗುರುರಾಜ ಹೇಳ. ಹಸನ್ ಹನುಮಾನ್ ಸಂಗೃಹ್ಯ,
ಅದು ಮೇಲಿನ ಶ್ಲೋಕ ಆಗಲಿಲ್ಲ.
ಆಮೇಲಿದಾಗ್ಲಿಲ್ವಾ? ಇತ್ಯುಕ್ತೋವಾಚ ವಾಮೋರು
ಇತ್ಯುಕ್ತೋ ವಾಚ ವಾಮೋರು ಇತ್ಯುಕ್ತೋ ವಾಚ ವಾಮೋರು
ಕಥಂ ಮಾಂ ನೇಷಸೆ ಕಪೇ
ಕಥಂ ಮಾಂ ನೇಷಸೆ ಕಪೇ ಕಥಂ ಮಾಂ ನೇಷಸೆ ಕಪೇ
ಅಲ್ಪಸ್ತ್ವಂ ರಾಕ್ಷಸಕುಲಾತ್
ಅಲ್ಪಸ್ತ್ವಂ ರಾಕ್ಷಸಕುಲಾತ್ ಅಲ್ಪಸ್ತ್ವಂ ರಾಕ್ಷಸಕುಲಾತ್
ದುಸ್ಸಹಾದಮರೈರಪಿ.
ದುಸ್ಸಹಾದಮರೈರಪಿ ದುಸ್ಸಹಾದಮರೈರಪಿ.
ಇತ್ಯುಕ್ತ ಉವಾಚ. ಹನುಮಂತ ಹೀಗೆ ಹೇಳಲ್ಪಡಲು, ಅಂದ್ರೆ ಸೀತೆ ಹೀಗೆ ಹೇಳಲ್ಪಡಲು ಹನುಮಂತ ಹೇಳಿದ ಮೇಲೆ ವಾಮೋರುಹು, ವಾಮೌ ಮನೋಹರೋ ಅಂದ್ರೆ ವಾಮ ಅಂದ್ರೆ ಚಂದ, ಚಂದದ ಊರು, ತೊಡೆಗಳಿಂದ ಕೂಡಿದವಳು, ಯಸ್ಯಾಹಸ ವಾಮೌ ಊರು ಯಸ್ಯಾಹಸ ವಾಮೋರುಹು, ಪ್ರಥಮ ವಿಭಕ್ತಿ ಏಕವಚನ. ಅವಳು ತಥೋಕ್ತ ಇತ್ಯುಕ್ತ, ರಾಮನ ಬಗ್ಗೆ ಹೇಳಿದ ಹನುಮಂತ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಲಾಗಿ, ಕಥಂ ಮಾಂ ನೇಷಸಿ ಕಪೆ, ಓ ಕಪೆ ಕಪಿಯೇ, ಹೆಂಗ್ ಕರ್ಕೊಂಡು ಹೋಗ್ತೀಯಪ್ಪ ನನ್ನ? ತ್ವಂ ರಾಕ್ಷಸ ಕುಲಾತ್ ದುಸ್ಸಹಾತ್ ಅಮರೈರಪಿ ದುಸ್ಸಹಾತ್ ಅಲ್ಪಸ್ತ್ವಂ, ನೀನು ಕೈಯೊಳಗೆ ಸೇರಿಕೊಳ್ಳುವ ಕಪಿಯಂತೆ ಕಾಣಿಸ್ತಿದ್ದಿ, ಇಷ್ಟೇ ಮುಷ್ಟಿ ಅಷ್ಟಿದ್ದಿ. ಅಮರರಿಗೂ ಇವರನ್ನು ಎದುರಿಸ್ಲಿಕ್ಕಾಗದ ರಕ್ಕಸರ ದೊಡ್ಡ ಗುಂಪಿದು. ಅಂಥ ನೀನು ಇಂಥ ಅಮರರಿಂದಲೂ ಬಗ್ಗಿಸಲಾಗದ ಗೆಲ್ಲಲಾಗದ ದೊಡ್ಡ ರಕ್ಕಸ ಕುಲವನ್ನ ಹೇಗೆ ಕಣ್ತಪ್ಪಿಸಿ ನನ್ನನ್ನ ಕರ್ಕೊಂಡು ಹೋಗ್ತಿ ಅಂತ ಕೇಳ್ತಾಳೆ. ಈಗಲೇ ನಿನ್ನನ್ನ ರಾಮನಲ್ಲಿಗೆ ಹಾರಿ ಕೊಂಡೊಯ್ದು ಮುಟ್ಟಿಸಬಲ್ಲೆ ಎಂದಾಗ ಅವಳು ಪ್ರಶ್ನೆ, ಹೇಗ್ ಸಾಧ್ಯ ಹೇ ಕಪೆ, ಕಥಂ ಮಾಂ ನೇಷ್ಯಸೆ, ಹೇಗ್ ನನ್ನನ್ನು ಕರ್ಕೊಂಡು ಹೋಗ್ತೀನಿ, ನೀನ್ ತುಂಬಾ ಚಿಕ್ಕವನಿದ್ದಿ. ರಾಕ್ಷಸ ಕುಲದಲ್ಲಿ ಎಲ್ಲರೂ ಕೂಡ ಬೆಟ್ಟದ ಗಾತ್ರದಲ್ಲೇ ಶರೀರ ಅವರದ್ದು, ಮತ್ತೆ ಅವರನ್ನು ದಾಟಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಹತ್ತಿ ಹೋಗುದ್ ಬಿಡು.
ಆದ್ರಿಂದಾಗಿ ಅಮರೈರಪಿ ದೇವತೆಗಳು ಅವನಿಗೆ ಬಗ್ಗಲ್ಲ. ಅಂತಹ ರಾಕ್ಷಸರೆಲ್ಲ ಇಲ್ಲಿರುವವರು ಬಹಳ ಜನ, ಅಣ್ಣ ತಮ್ಮಂದ್ರೆಲ್ಲರೂ ಅವರು ಹಂಗೆ ಇದ್ದಾರೆ. ಅಂಥವರನ್ನೆಲ್ಲ ನಿಗ್ರಹಿಸಿ ದಾಟುವುದು ಹೇಗೆ ಅನ್ನುವುದು ಪ್ರಶ್ನೆ. ಇತ್ಯುಕ್ತ ಇತಿ ಉಕ್ತಾಯಣ್, ಇತ್ಯುಕ್ತ ಸ್ತ್ರೀಲಿಂಗ ಪ್ರಥಮಾಯಕ, ಉವಾಚ ಲಿಟ್ ಪ್ರಥಮಾಯಕ, ವಾಮೂರುಹು ಸ್ತ್ರೀಲಿಂಗ ಪ್ರಥಮಾಯಕ, ಕಥಂ ಅವ್ಯಯ ಮಾಂ ದ್ವಿತೀಯಾಯಕ, ನೇಷ್ಯಸೆ ಲೃಟ್ ಮಧ್ಯಮ ಏಕ, ಕಪೆ ಸಂಬೋಧನ ಪ್ರಥಮ, ನೃತ್ಯಸೆ ನೇಷ್ಯಸೆ ನೇಷ್ಯತೆ ನೇಷ್ಯೇತೆ ನೇಷ್ಯಂತೆ ನೇಷ್ಯಸೆ ನೇಷ್ಯೇಥೆ ನೇಷ್ಯಧ್ವೆ ಅಂತ ರೂಪ ನೇಷ್ಯಸೆ. ಅಲ್ಪಃ ತ್ವಂ ಎರಡು ಕೂಡ ಪ್ರಥಮ ವಿಭಕ್ತಿ ಏಕವಚನ, ಅಲ್ಪಃ ಪುಲ್ಲಿಂಗ, ತ್ವಂ ತ್ರಿಲಿಂಗಕಃ. ರಾಕ್ಷಸ ಕುಲಾತ್ ಷಷ್ಠಿ ಏಕ, ರಾಕ್ಷಸಸ್ಯ ಕುಲಂ ತಸ್ಮಾತ್ ರಾಕ್ಷಸ ಕುಲಾತ್. ದುಸ್ಸಹಾತ್ ಪಂಚಮಿ ಏಕ, ಅಮರೈಹಿ ತೃತೀಯ ಬಹು ಅಪಿ ಅವ್ಯಯ, ಅಮರೈಹಿ ಅಪಿ ಅಮರೈರಪಿ ರೇಫಾದೇಶ ವಿಸರ್ಗ. ದೀಪ ಅವ್ರು ಹೇಳಿ. ಹಸನ್ ಹನುಮಾನ್ ಸಂಗೃಹ್ಯ
ಹಸನ್ ಹನುಮಾನ್ ಸಂಗೃಹ್ಯ ಹಸನ್ ಹನುಮಾನ್ ಸಂಗೃಹ್ಯ
ರೂಪಂ ಹೇಮಾದ್ರಿಸನ್ನಿಭಂ
ರೂಪಂ ಹೇಮಾದ್ರಿಸನ್ನಿಭಂ ರೂಪಂ ಹೇಮಾದ್ರಿಸನ್ನಿಭಂ
ವಜ್ರದಂಷ್ಟ್ರನಖಸ್ತಾಂ ಚ
ವಜ್ರದಷ್ಟಂ ನಖಸ್ತಾಂ ಚ ವಜ್ರದಷ್ಟಂ ನಖಸ್ತಾಂ ಚ
ತಾಮ್ರವಕ್ತ್ರೋಭ್ಯಭಾಷತ.
ತಾಮ್ರವಕ್ತ್ರೋಭ್ಯಭಾಷತ ತಾಮ್ರವಕ್ರೋಭ್ಯಭಾಷತ.
ನಗುತ್ತಾ ಹನುಮಂತನು ಮಹೇಂದ್ರ ಪರ್ವತದಷ್ಟು ವಿಸ್ತಾರವಾದ ಶರೀರವನ್ನ ಹೊಂದಿದವನಾಗಿ, ಚೂಪಾದ ಉಗುರುಗಳು, ತೀಕ್ಷ್ಣವಾದ ಕೋರೆ ಹಲ್ಲುಗಳು, ಮೋರೆ ಅತ್ಯಂತ ಕೆಂಪನೆಯದ್ದು, ಎತ್ತರಕ್ಕೆ ಬೆಳೆದು ಆಕಾಶಕ್ಕೆ ತುಂಬಿ ನಿಂತ ಶಕ್ತಿಯಾಗಿ ಒಂದು ಬಾರಿ ಸೀತೆಗೆ ತನ್ನ ರೂಪದ ಬಗ್ಗೆ ಪರಿಚಯ ಮಾಡಿಕೊಟ್ಟ. ಅದು ನೋಡ್ಲಿಕ್ಕೆ ಚಿಕ್ಕದಾಗಿದ್ರು ಒಂದೇ ಸಕ್ಕ ಹೊತ್ತಿಗೆ ತನ್ನ ರೂಪವನ್ನು ನಿಜ ರೂಪದ ವ್ಯಾಪ್ತಿಯನ್ನು ಸಂಗ್ರಹಗೊಳಿಸಿ ಆಕಾಶದ ಎತ್ತರಕ್ಕೆ ಬೆಳೆಸಿ ನಿಂತಾಗ ಅವಳಿಗೆ ಆಶ್ಚರ್ಯ ಆಯಿತು.
ಹಸನ್ ನಗುತ್ತಾ, ಶತ್ರುಪ್ರತ್ಯಂತವಾದ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಹನುಮಾನ್, ಹನುಹು ಅಸ್ಯ ಅಸ್ತಿ ಇತಿ. ಕೆಲವು ಕಡೆ ಹನುಮಾನ್ ಅಂತ ಇರುತ್ತೆ, ಕೆಲವು ಕಡೆ ಹನುಮಾನ್ ಅಂತ ಇರುತ್ತೆ. ಎರಡೂ ಕೂಡ ಸಾಧು ಶಬ್ದವೇ. ಹಿಂದೆನೆ ನಮಗೆ ಹನುಮಾನ್ ಅಂತ ಬಂದಿತ್ತು, ಈಗ ನೋಡಿದ್ರೆ ಹನುಮಾನ್ ಅಂತ ಬರ್ತಿದೆ. ಪ್ರಥಮ ವಿಭಕ್ತಿ ಏಕವಚನ. ಸಂಗೃಹ್ಯ ಗ್ರಹ ಉಪಾದಾನೆ ಲ್ಯಪ್ರತ್ಯಂತಮವ್ಯಯಂ. ರೂಪಂ ದ್ವಿತೀಯ ಏಕ. ಹೇಮಾದ್ರಿ ಸನ್ನಿಭಂ, ಬಂಗಾರದ ಬೆಟ್ಟ, ಹಿಮಾಲಯದ ಬೆಟ್ಟ ಯಾವುದು? ಮಹೇಂದ್ರ ಪರ್ವತ ಈಗ ಅವ್ರು ಹತ್ಲಿಕ್ಕಿರುದು. ಆ ಪರ್ವತ ಅಂದ್ರೆ ಹತ್ತಿ ಆ ಕಡೆಯಿಂದ ಬಂದದ್ದು. ಇಲ್ಲಿ ಅವನು ಅದರ ಆಕೃತಿಯನ್ನು, ಅಲ್ಲಿಯ ಆಕೃತಿಯನ್ನು ನೆನಪಿಸಿಕೊಂಡು ಒಂದ್ಸರ್ತಿ ಇದಕ್ಕಿಂತ ದೊಡ್ಡ ಶರೀರಗಳಿವೆ, ಬೆಟ್ಟಗಳಿವೆ ಅಂತ ತಾನೊಂದು ದೊಡ್ಡ ಆಕೃತಿಯ ಎತ್ತರದ ಶಕ್ತಿಯಾಗಿ ಹೇಮಾದ್ರಿ ಸನ್ನಿಭಂ, ಬಂಗಾರದ ಮೈ ಬಣ್ಣದ ಬೆಟ್ಟದಷ್ಟು ಎತ್ತರ ಇರುವಂತಹ ಅವನು ವಜ್ರದಂಷ್ಟ ನಖಸ್ತಾಂಚ, ಚೂಪಾದ ಕೋರೆ ಮತ್ತು ಉಗುರುಗಳಿಂದ ಕೂಡಿದವನು. ತಾಂ ಆ ಶಕ್ತಿಯನ್ನು ತಾಮ್ರವಕ್ತ್ರೋಪ್ಯ ಭಾಷತ, ತಾಮ್ರವಕ್ತ್ರ. ಒಟ್ಟು ಹನುಮಂತ ನಗುತ್ತಲೇ ಅವಳ ಪ್ರಶ್ನೆಗೆ ಅಸಾಧ್ಯವಾದದನ್ನ ಹೇಗೆ ಸಾಧ್ಯವಾಗಿಸ್ತೀರಿ ಅನ್ನುವ ಜಿಜ್ಞಾಸೆಗೆ ಉತ್ತರ ಎನ್ನುವಂತೆ ಆಗಸದ ಎತ್ತರಕ್ಕೆ ಹಿಂದೆ ಮಹೇಂದ್ರ ಪರ್ವತದ ಮೇಲೆ ಏರುವಾಗ ಯಾವ ನಡೆಗಳಿತ್ತು ಆ ನಡೆಯನ್ನು ಅನುಸರಿಸಿ ಒಂದೇ ಸರ್ತಿಗೆ ಆಗಸದ ಎತ್ತರಕ್ಕೆ ಬೆಳೆದು ಬಂಗಾರದ ಮೈಬಣ್ಣದವನಾಗಿ, ಕೋರೆ ದಾಡೆ ಕೋರೆ ಹಲ್ಲುಗಳಿಂದ ಕೋರೆ ಉಗುರುಗಳಿಂದ ಕೂಡಿದವನಾಗಿ, ತಾಮ್ರವಕ್ತ್ರನಾಗಿ ಅಭ್ಯಭಾಷತ, ಕೆಂಪನೆ ಮೋರೆ ಉಳ್ಳವನಾಗಿ ಅಭ್ಯಭಾಷತ ಮಾತನಾಡಿದನು. ಅಸನ್ನ ಶತೃಪ್ರತ್ಯಂತವಾದ ಶಬ್ದ ಸಂಗೃಹ್ಯ ಆಯಿತು. ಲ್ಯಪ್ರತ್ಯಂತಮವ್ಯಯಂ. ರೂಪಂ ದ್ವಿತೀಯ ಏಕ ನಪುಂಸಕಲಿಂಗ. ಹೇಮಾದ್ರಿ ಸನ್ನಿಭಂ ಅದು ಕೂಡ ದ್ವಿತೀಯ ಭಕ್ತಿ ಏಕವಚನ. ವಜ್ರದಂಷ್ಟ ನಖಃ ಪುಲ್ಲಿಂಗ ಪ್ರಥಮ ಏಕ. ಸರಿ, ವಜ್ರನಖಃ ವಜ್ರದಂಷ್ಟನಖಃ ತಾಂ ದ್ವಿತೀಯ ಏಕ. ತಾಮ್ರವಕ್ತ್ರಃ ಪುಲ್ಲಿಂಗ ಪ್ರಥಮ ಏಕ. ಅಭ್ಯಭಾಷತ ಅಲ್ಲಿಗೆ ಬಂದ್ಮೇಲೆ ಆ ಹನುಮಂತ ಅಂದ್ರೆ ಆ ರೂಪವನ್ನು ತೆಗೆದುಕೊಂಡು ಮಾತನಾಡಿದ. ಅವಳು ಕೇಳಿದ್ಲು, ಇಷ್ಟು ಚಿಕ್ಕ ರೂಪದವನು ಹೇಗೆ ಹೋಗ್ತಿ, ಹೆದರ್ಬೇಡಮ್ಮ.
ಒಂದು ಕ್ಷಣದಲ್ಲಿ ತನ್ನ ಅಸ್ತಿತ್ವವನ್ನು ಎತ್ತರಗೊಳಿಸಿದ. ಅಭ್ಯಭಾಷತ ಭಾಷೆ ವ್ಯಕ್ತಾಯಂ ವಾಚಿ ಲಂಗ್ ಪ್ರಥಮ ಏಕ. ತಾಮ್ರಂ ವಕ್ತ್ರಂ ಯಸ್ಯ ಸಹ ಅಥವಾ ತಾಮ್ರಂ ವಕ್ತ್ರಂ ಯಸ್ಯ ಸಹ ತಾಮ್ರವಕ್ತ್ರಃ. ಅಷ್ಟೇ ಅದರಲ್ಲಿ. ನೆಕ್ಸ್ಟ್ ನಾನೇ ಓದ್ಬಿಡ್ತೇನೆ. ಉದ್ಧರೇಯಂ ಧರಾಮೇನಂ ಏನಾಂ ಕ್ಷಣೇಸ್ಮಿನ್ ಅಬ್ಧಿಮೇಖಲಾಂ ಕಿಮುತಾಲ್ಪೀಯಸೀಂ ಲಂಕಾಂ ರಾಮದಾಸಾಗ್ರಣೀ ಅರ್ಹಂ. ಈಗ ನಾನು ಹನುಮಂತ ಹೇಳುವ ಮಾತು, ರಾವಣನನ್ನ ಹುಡುಕಿಕೊಂಡು ಹೋಗಬೇಕು. ಅಷ್ಟೆಲ್ಲ ಕಾಯ್ಲಿಕ್ಕಾಗಲ್ಲ, ಅವನು ಸಿಗಲ್ಲ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋನಲ್ಲ. ಏನಾಂ ಲಂಕಾಂ ಧರಾಂ ಕ್ಷಣೇ ಕ್ಷಣ ಮಾತ್ರದಲ್ಲಿ ಅಸ್ಮಿನ್ ಈ ಸಮುದ್ರದಲ್ಲಿ ಅಬ್ದಿಮೇಖಲಾಂ ಮುಳುಗಿರುವಂತಹ ಇಡೀ ಲಂಕೆಯನ್ನೇ ಉದ್ಧರೇಯಂ ಹೊರಬಲ್ಲೆ, ನನಗಂಥ ಕಾಟೆ ತಾಕತ್ತಿದೆ. ಕಿಮುತ ಅಲ್ಪೀಯಸೀಂ ಲಂಕಾಂ ರಾಮದಾಸಾಗ್ರ ನಾಸಾಗ್ರಣೀ ಅಹಂ. ಈ ಇಷ್ಟು ಚಿಕ್ಕ ಲಂಕೆಯ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ತೀವಿ ಅಂದ್ರೆ ಭಾರತ ಬಗ್ಗೆ ಒಂಚೂರು ಯೋಚನೆ ಮಾಡಿದ್ರೆ ಉಳಿದಿದ್ದೆಲ್ಲ ಚೆನ್ನಾಗಿರುತ್ತೆ ಇಷ್ಟು ದೂರ ಬಂದಿದ್ದ. ಅಬ್ಧಿಮೇಖಲಾಂ ಏನಾಂ ಉದ್ಧರೇಯಂ, ಶ್ರೀರಾಮಚಂದ್ರನ ದಾಸರು, ಅದರಲ್ಲಿ ಪ್ರಧಾನ ವ್ಯಕ್ತಿ ಅಂತ ಅನಿಸಿಕೊಂಡವರಲ್ಲಿ ನಾನು ಒಬ್ಬ. ಅಬ್ಧಿಮೇಖಲಾಂ ಭೂಮಿಯನ್ನೇ ಉಡುದಾರದಂತೆ ತೊಟ್ಟಿದವರಂತೆ ಬೀಗುತ್ತಿರುವಂತಹ ಅಷ್ಟು ಜನ ಏನ್ ಮಾಡ್ತಾರೆ, ಏನು ಮಾಡ್ಲಿಕ್ಕಾಗಲ್ಲ, ನಾನು ಎತ್ಕೊಂಡು ಬರ್ತೇನೆ. ಲಂಕಾಂ ಅಲ್ಪೀಯಸೀಂ ಲಂಕಾಂ ಉದ್ಧರೇಯಂ, ಎತ್ತಿ ಹೊರ ಎತ್ತಾಕೊಂಡು ಬರುದು ಅಂತ ಅನ್ನೋ ಶಬ್ದ ಇದೆಯಲ್ಲ, ಒಂಥರ ಹಾಗೆ. ಯಾಕಂದ್ರೆ ನಾನು ರಾಮದಾಸಾಗ್ರಣಿ, ರಾಮನ ದಾಸ್ಯದ ಗೌರವವನ್ನು ಸಂಪಾದಿಸಿದ್ದೇನೆ, ಅದಕ್ಕಿಂತ ಹೆಚ್ಚು ಮಹತ್ವವನ್ನ ಅದು ಪಡ್ಕೊಂಡದ್ದಾಗುತ್ತೆ. ಹಾಗಾಗಿ ಉದ್ಧರೇಯಂ ಆ ವಿಧಿಲಿಂಗ್ ಉತ್ತಮ ಏಕ, ಧರಾಂ ಏತಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ಕ್ಷಣೆ ಸಪ್ತಮಿ ಏಕ, ಅಸ್ಮಿನ್ ಷಷ್ಠಿ ಸಪ್ತಮಿ ಏಕ, ಅಬ್ಧಿಮೇಖಲಾಂ ಮೇಖಲಾ ಶಬ್ದ ಸ್ತ್ರೀಲಿಂಗ ಪ್ರಥಮ ಏಕ, ಮೇಖಲಾಂ ದ್ವಿತೀಯ ಏಕ, ರಾಮದಾಸಾಗ್ರಣೀ ಪುಲ್ಲಿಂಗ ಪ್ರಥಮ ಏಕ, ಅಗ್ರಣೀ ಅಗ್ರಣ್ಯೋ ಅಗ್ರಣ್ಯ ಅಂತ ಶಬ್ದ. ರಾಮದಾಸಾಗ್ರಣೀ ರಾಮಸ್ಯ ದಾಸಃ ರಾಮದಾಸಃ ರಾಮದಾಸಾನ್ ದಾಸೇಶು ಅಗ್ರಣೀ ರಾಮದಾಸಾಗ್ರಣೀ ಪ್ರಥಮ ವಿಭಕ್ತಿ ಏಕವಚನ. ಅಹಂ ಅವ್ಯಯ ಅಂದ್ರೆ ಯಾವ ವಿಭಕ್ತಿ ವಚನ ಕೂಡ ಹೇಳಿಕ್ಕಿಲ್ಲ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಮಸ್ತು.